ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅನಗತ್ಯವಾಗಿ ಬಿ ಜೆ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇ ಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು. ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕಂತ
ಕೇಳಪ್ಪ, ಇಲ್ಲಿ ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋದು ಅವರು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ
ಸರ್, ಈ ಸೈಡ್ ಸರ್, ಈ ಸೈಡ್ ಸರ್,
ಸೇಮ್ ಸರ್, ಸರ್ ಆ ಕಡೆ.
ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಕ್ಯಾಮ್ರಾ ಈ ಸೈಡ್
ಅನಗತ್ಯವಾಗಿ ಬಿ ಜೆ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇ ಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು. ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕಂತ
ಕೇಳಪ್ಪ, ಇಲ್ಲಿ ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋದು ಅವರು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ
ಸರ್, ಈ ಸೈಡ್ ಸರ್, ಈ ಸೈಡ್ ಸರ್,
ಸೇಮ್ ಸರ್, ಸರ್ ಆ ಕಡೆ.
ನಮಗೂ.
ಕ್ಯಾಮ್ರಾ.